ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೌದು ಸರ್.
ಇದೊಂದು ಮಹೀಂದ್ರ ಸುಪ್ರೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಓನರ್ ಎಷ್ಟಾಗಿದ್ರು?
Second sir.
Hello.
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಅದ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನು ಐತೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಲಕ್ಷ ಹತ್ತು ಸಾವಿರ ಸರ್.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಎಲ್ಲ ಸೂಪರ್ ಐತೆ ಸರ್.
ಟೈರ್ಗಳನ್ನು?
ಚೆನ್ನಾಗೈತೆ. ಸಿಕ್ಸ್ಟಿ ಪರ್ಸೆಂಟ್ ಇದಾವೆ ಸರ್.
ಸುಪ್ರೋನ ಇದು?
ಹೌದು sir, Mahindra Supro.
Four gear, five gear ಇದು?
Four gear sir.
Four gear.
ಹಾಂ.
ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರಣ್ಣ ಗಾಡಿಗೆ?
ಹಾಂ, ಆಯ್ತು ಸರ್.
ಹಾಕ್ಸಿದ್ರಾ?
ಹಾಂ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನೇ ಇಲ್ಲ ಸರ್, ಚಲೋ ಎಲ್ಲ ಬೇಸೈತೆ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಇಪ್ಪತ್ತು ಸರ್.
ಇಪ್ಪತ್ತು ಕೊಡ್ತದಾ?
ಹಾಂ.
ಲೊಕೇಶನ್ ಎಲ್ಲಿದೆ ಗಾಡಿದು?
ಇದು ಸರ್, ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು, ಅಮೌಂಟು?
ಸರ್, ಮೂರು ಲಕ್ಷ ಎಂಬತ್ತು ಸಾವಿರ.
ಮೂರು ಲಕ್ಷದ
ಎಂಬತ್ತು ಸಾವಿರ.
ಮೂರು ಎಪ್ಪತ್ತು ಹೇಳ್ತಿದ್ರಾ?
ಸರ್.
ಮೂರು ಎಪ್ಪತ್ತಾ?
ಹಾಂ, ಮೂರು ಎಂ ಎಂಬತ್ತು ಸರ್.
ಮೂರು ಎಂಬತ್ತು.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಹತ್ತು ಸಾವಿರ ಬಿಡ್ತೀವಿ ಸರ್, ನಿಮ್ಮ ಕಂಪ್ನಿ ಬಂದರೆ.
ಒಂದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್.
ಒಂದು ಮೂರು ಎಪ್ಪತ್ತು ಮಾಡ್ಕೊಡ್ತೀರಾ?
ಹತ್ತು ಸಾವಿರ ಬಿಡ್ತೀವಿ ಸರ್.
ಮಾಡಲ್ ಎಷ್ಟು ಅಂದ್ರೆ ಇದು?
ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು ಮಾಡಲ್. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ತಾನೆ?
ಹಾಂ.
ಈಗ ಮೂರು ಎಪ್ಪತ್ತು ಫೈನಲ್ ಕೊಡ್ತೀರಲ್ಲ?
ಹಾಂ ಹಾಂ ಸರ್.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕಳ್ಸಿರಿ ಸರ್, ಲೇಟ್ ಆಯ್ತು ಮೊನ್ನೆ. ಹಾಂ sir.
Thank you.
Sir sir.